ನಮಸ್ಕಾರ ಸ್ನೇಹಿತರೆ, ಇವತ್ತು ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಸಂತಸದ ಸುದ್ದಿ. ಶುಂಠಿ ಮಾರ್ಕೆಟ್ ಬೆಲೆ ಇವತ್ತು ಬಂದಿದ್ದೀನಿ, ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ Ginger rate ಏನಾಗಿದೆ ಅಪ್ಲೋಡ್ ನೋಡೋಣ. ತಾವೆಲ್ಲರೂ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಶಿವಮೊಗ್ಗದಲ್ಲಿ ಮತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ ಏನಾಗಿದೆ ಮತ್ತು ಪ್ರತಿ 60 ಕೆಜಿಗೆ Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ 2800 ರೂಪಾಯಿಂದ 3900, 3800 ಈ ರೀತಿ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 3000 ರೂಪಾಯಿ ಇದೆ, 3550 ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಬೆಂಗಳೂರು Yeshwantpur 4400 ರೂಪಾಯಿಂದ 6500 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. 6200, 6500, 400 ಈ ರೀತಿ ಟಾಪ್ ರೇಟ್ ಇದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮಧ್ಯಮ ನೋಡೋದಾದರೆ 4750, 5000, 5600 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ನೋಡಿ ಸ್ನೇಹಿತರೆ, ಶುಂಠಿ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ತಗೊಂಡು ಬಂದರೆ ಒಳ್ಳೆಯ ರೇಟ್ ಸಿಗ್ತದಂತ ನಾವು ಅನ್ಬೋದು. ಇಂದಿನ Ginger rate Yeshwantpur ಮಾರುಕಟ್ಟೆ ಸೂಪರ್ ಮಾರ್ಕೆಟ್ ಒಳ್ಳೆ ರೇಟ್ ಇವತ್ತು. ಎಲ್ಲರಿಗೆ ಖುಷಿ ಕೊಡುವಂಥ ದಿನ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಹಿಮಾಚಲ Ginger rate ಮತ್ತು ರೆಗೋಡಿ Ginger rate 3800 ರೂಪಾಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 5800 ರೂಪಾಯಿ ತನಕ ಇದೆ ಇವತ್ತಿನ ಹಿಮಾಚಲ Ginger rate. ಮತ್ತು ರೆಗೋಡಿ Ginger rate ನೋಡೋದಾದರೆ 5600 ರೂಪಾಯಿ ಟಾಪ್ ರೇಟ್ ಇದೆ ಹಿಮಾಚಲ ಮತ್ತು ರೆಗೋಡಿ Ginger rate ಇವತ್ತಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.